ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾವು ಮನೆಯಲ್ಲೇ ಒಂದು ಏನು ಹೇಳ್ತೀನಿ, ನಾನು ಜೀನಿ ಕುಡಿಯೋದನ್ನು ನಿಲ್ಲಿಸಿದ್ದೀನಿ, ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ ಪೌಡರನ್ನು ಅಂತಂದು ಹೇಳ್ಬಿಟ್ಟು ವಿಡಿಯೋನ ಶೇರ್ ಮಾಡಿದ್ದೆ ಮೊನ್ನೆ ವಿಡಿಯೋದಲ್ಲಿ. ಸೊ ಈಗ ನಾನು ಮನೆಯಲ್ಲೇ ಮಾಡ್ಕೊಳ್ಳೋದಕ್ಕೆ ಆ ಒಂದು ಪೌಡರನ್ನು, ಒಂದು ಮಾಲ್ಟ್ ಪೌಡರನ್ನು ಏನೆಲ್ಲ ಒಂದು ಐಟಮ್ಸ್ನ ತೊಗೊಂಡಿದ್ದೀನಿ ಅಂತಂದು ಹೇಳ್ಬಿಟ್ಟು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ನಾನೀಗ ಈ ಪೌಡರನ್ನು ಮಾಡಿಬಿಟ್ಟು ಮೊನ್ನೆ ಮಾಡಿದ್ದೆ, ನಾನು ಮೊನ್ನೆ ನೈಟ್ ಮಾಡಿದ್ದೆ. ಸೊ ನೋಡಿ ಏನೆಲ್ಲ ತೊಗೊಂಡಿನಿ ಅಂದರೆ, ಗೋಧಿ ನುಚ್ಚು ತೊಗೊಂಡಿದ್ದೀನಿ, ಎಳ್ಳು ಮತ್ತು ಇದು ಅಲಸಂದಿ ಕಾಳು, ಅಲಸಂದಿ ಕಾಳನ್ನು ತೊಗೊಂಡಿದ್ದೀನಿ. ಆಮೇಲೆ ಬಂದುಬಿಟ್ಟು ಬಾರ್ಲಿ, ಹೆಸ್ರು ಕಾಳನ್ನು ತೊಗೊಂಡಿದ್ದೀನಿ, ಆಮೇಲೆ ನವಣೆಯನ್ನು ತೊಗೊಂಡಿದ್ದೀನಿ. ಈ ನವಣೆ, ಆಮೇಲೆ ಅಗಸೆ ಬೀಜ, ನವಣೆಯನ್ನು ತೊಗೊಂಡಿದ್ದೀನಿ, ಅಗಸೆ ಬೀಜವನ್ನು ತೊಗೊಂಡಿದ್ದೀನಿ. ಇನ್ನು ಮಡಿಕೆ ಹೆಸ್ರು ಕಾಳನ್ನು ಸಹ ತೊಗೊಂಡಿದ್ದೀನಿ ಸ್ನೇಹಿತರೆ. ನಾನು ಇದು ನೋಡಿ, ಮಡಿಕೆ ಹೆಸ್ರು ಕಾಳು ಈ ರೀತಿಯಲ್ಲಿರುತ್ತೆ, ಚಿಕ್ಕದಾಗಿ ಹಳದಿ ಕಲರಲ್ಲಿರುತ್ತೆ. ಈ ಹೆಸ್ರು ಕಾಳು ಬಂದುಬಿಟ್ಟು ಹಸಿರು ಕಲರಲ್ಲಿರುತ್ತೆ ನೋಡಿ. ಇಷ್ಟೇ ಡಿಫ್ರೆನ್ಸ್, ಎರಡು ಸಹ ಗೊತ್ತಾಗ್ತಿದೆ ಅಲ್ವಾ ಹತ್ರದಿಂದ. ಸೊ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಲ್ಲಿ ಇರುತ್ತೆ ಎರಡನ್ನೂ ಸಹ ನೋಡಿ. ಆಮೇಲೆ ಅಗಸೆ ಬೀಜವನ್ನು ತೊಗೊಂಡಿದ್ದೀನಿ ನಾನು, ಮಡಿಕೆ ಹೆಸ್ರು ಕಾಳು, ಇನ್ನು ಶೇಂಗಾ ಬೀಜ ತೊಗೊಂಡಿದ್ದೀನಿ, ಹುರುಳಿ ಕಾಳನ್ನು ಸಹ ನಾನು ತೊಗೊಂಡಿದ್ದೀನಿ, ಇನ್ನು ಮೆಂತ್ಯವನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ ನಾನು. ಇದು ಬಂದುಬಿಟ್ಟು ಇಪ್ಲಿಯನ್ನು ಸಹ ತೊಗೊಂಡಿದ್ದೀನಿ ನೋಡಿ. ಇಪ್ಲಿಯನ್ನು ಈ ರೀತಿಯಲ್ಲಿ ಒಂದು ಡಬ್ಬಿಯಲ್ಲಿ ತರಿಸಿದ್ದೀನಿ ನಾನು. ಅದಕ್ಕೆ ಒಂದು 8-10 ಇಪ್ಲಿಯನ್ನು ತೊಗೊಳ್ತಾ ಇದ್ದೀನಿ ನಾನು. ಸೊ ಇಪ್ಲಿಯನ್ನು ಯೂಸ್ ಮಾಡೋದ್ರಿಂದ ಇದು ಅಷ್ಟೇ ವೆಯ್ಟ್ ಲಾಸ್ಗೂ ಒಂದು ಹೆಲ್ಪ್ ಆಗುತ್ತೆ, ಆಮೇಲೆ ಬ್ಯಾಡ್ ಕೊಲೆಸ್ಟ್ರಾಲ್ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ಶೀತ ಕೆಮ್ಮು ಈ ರೀತಿಯಲ್ಲೂ ಸಹ ಆಗೋದಿಲ್ಲ. ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ ಇಪ್ಲಿಯಲ್ಲಿ. ಸೊ ಹಾಗಾಗಿಬಿಟ್ಟು ಇಪ್ಲಿಯನ್ನು ತೊಗೊಂಡಿದ್ದೀನಿ ನಾನು. ಇನ್ನು ನೋಡಿ ತೊಗರಿ ಬೇಳೆ, ಹೆಸರು ಬೇಳೆ ತೊಗೊಂಡಿದ್ದೀನಿ, ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ, ಮೆಂತ್ಯವನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಇದು ಬಂದುಬಿಟ್ಟು ಚಿಯಾ ಸೀಡ್ಸನ್ನು ಸಹ ತೊಗೊಂಡಿದ್ದೀನಿ. ಆಮೇಲೆ ಸಬ್ಬಕ್ಕಿಯನ್ನು ತೊಗೊಂಡಿದ್ದೀನಿ ನೋಡಿ. ಒಂದು 3 ಏಲಕ್ಕಿ, ಕಾಳು ಮೆಣಸು, ಒಂದು ಸ್ಪೂನು, 1.5 ಸ್ಪೂನಷ್ಟು ಕಾಳು ಮೆಣಸು, ಆಮೇಲೆ ಲವಂಗವನ್ನು ತೊಗೊಂಡಿದ್ದೀನಿ. ಆಮೇಲೆ ಇವೆಲ್ಲವೂ ಅಷ್ಟೇ ನಮ್ಮ ಒಂದು ಹೆಲ್ತಿಗೆ ತುಂಬಾ ಒಂದು ಬೆನಿಫಿಟ್ಸು ಯೂಸ್ ಆಗುವಂಥವು ಇವು. ಈ ಒಂದು ಎಲ್ಲದರಿಂದಲೂ ಸಹ ನಾವು ಮಾಲ್ಟನ್ನು ಮಾಡಿಕೊಂಡು ನಾವು ಕುಡಿಯೋದ್ರಿಂದ ತುಂಬಾ ಒಂದು ಹೆಲ್ತಿಗೆ ಒಂದು ಏನು ಹೇಳ್ತೀವಿ ಇದಿದೆ. ಆಮೇಲೆ ಮಸೂರ್ ದಾಲನ್ನು ಸಹ ತೊಗೊಂಡಿದ್ದೀನಿ ನಾನು. ಇನ್ನು ಕಲ್ಲಂಗಡಿ ಬೀಜ, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜವನ್ನು ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾನು ಜೋಳ ಮತ್ತು ಗೋಡಂಬಿ ಉತ್ತುತ್ತಿಯನ್ನು ಸಹ ನೆಕ್ಸ್ಟ್ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಇವೆಲ್ಲವೂ ಅಷ್ಟೇ ಹೆಲ್ತಿಗೆ ತುಂಬಾ ಬೆನಿಫಿಟ್ಸ್ ಇದೆ. ರಾಗಿನ ತೊಳೆದು ಒಣಗಿಸಿ ನಾನು ಇಟ್ಟಿದ್ದೀನಿ. ನಾನು ರಾಗಿನ ಒಂದು ಲೋಟ, ದೊಡ್ಡ ಲೋಟದಲ್ಲಿ ಒಂದು ಲೋಟ ರಾಗಿಗೆ ಇಷ್ಟು ಚಿಕ್ಕ ಚಿಕ್ಕ ಲೋಟ, ನಾವು ಟೀ ಕುಡಿತೀವಿ ನೋಡಿ, ಪೇಪರ್ ಕಪ್ ಬರುತ್ತಲ್ಲ, ಅದರಲ್ಲಿ ಎಲ್ಲನೂ ಸಹ ಇಷ್ಟಿಷ್ಟನ್ನು ತೊಗೊಂಡಿದ್ದೀನಿ. ಸೊ ಇಷ್ಟೇ ತುಂಬಾ ಆಗುತ್ತೆ ಅಂತ ಹೇಳ್ಬೋದು. ನಮಗೆ ಒಂದು ತಿಂಗಳಿಗೆ ಆರಾಮಾಗಿ ನಾವು 2 ಟೈಮ್ ಕುಡಿದ್ರೂ ಸಹ ಆರಾಮಾಗಿ ಒಂದು ತಿಂಗಳನ್ನು ನಾವು ಈ ಒಂದು ಮಾಲ್ಟ್ ಪೌಡರನ್ನು ಮಾಡ್ಕೋಬೋದು. ನಾನು ಮೊನ್ನೆ ರಾತ್ರಿ ಮಾಡಿದ್ದೆ. ಇವೆಲ್ಲವನ್ನು ಸಹ ಹುರಿದು ನಾನು ಮಿಕ್ಸಿಯಲ್ಲೇ ಮಾಡ್ಕೊಳ್ತೀನಿ ನಾನು. ತುಂಬಾ ಚೆನ್ನಾಗಿ ಟೇಸ್ಟು ಸಹ ಆಗಿತ್ತು. ಆಲ್ರೆಡಿ 2 ಟೈಮ್ ಕುಡ್ದಿದ್ದೀನಿ ನಾನು, ರಾತ್ರಿಯೂ ಕುಡ್ದಿದ್ದೆ. ಆಮೇಲೆ ಈಗ ಇವತ್ತು ಅಂದರೆ ನಿನ್ನೆ ರಾತ್ರಿ ಮತ್ತು ಮೊನ್ನೆ ರಾತ್ರಿಯೂ ಸಹ ಕುಡಿದಿದ್ದೆ ನಾನು. ರಾತ್ರಿ ಟೈಮು ಒಂದು ಟೈಮಲ್ಲಿ ತೊಗೊಳ್ತಾ ಇದ್ದೀನಿ ನಾನು. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳಿದ್ದೆ ಅಲ್ವಾ ನಿಮಗೆ, ಜೀನಿ ಕುಡಿಯೋದನ್ನು ನಿಲ್ಲಿಸಿದ್ದೀನಿ ನಾನು ಅಂತಂದು ಹೇಳ್ಬಿಟ್ಟು. ಹಾಗಾಗಿಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ ಈ ಒಂದು ಪೌಡರ್. ಅಂದರೆ ನೆಕ್ಸ್ಟ್ ಅಂದರೆ ನಾನೊಂದು 10 ದಿನ ಚಾಲೆಂಜಾಗೆ ತೊಗೊಳ್ತೀನಿ ಅಂತಲೇ ಹೇಳ್ಬೋದು ನಾನು. ನೋಡಿ, ಎಲ್ಲನೂ ಸಹ ಹುರಿದ್ಬಿಟ್ಟು ಈ ರೀತಿಯಲ್ಲಿ ಬಟ್ಟೆ ಮೇಲ್ಗಡೆ ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ಡೈರೆಕ್ಟ್ ಪಾತ್ರೆಗೆ ಹಾಕಿದರೆ ಅದು ನೀರು ನೀರು ಥರ ಎಲ್ಲ ಬೆವ್ರು ಬೆವ್ರು ಥರ ಆಗಿಬಿಡುತ್ತೆ ಬಿಸಿದು ಹಾಕೋದ್ರಿಂದ. ಹಾಗಾಗಿಬಿಟ್ಟು ಬಟ್ಟೆ ಮೇಲ್ಗಡೆ ಹಾಕ್ತಾಯಿದ್ದೀನಿ. ಎಲ್ಲ ಕಾಳು ಬೇಳೆಗಳನ್ನು ಒಂದು ಮೀಡಿಯಮ್ ಫ್ಲೇಮಲ್ಲೇ ಉರಿಬೇಕು. ಇದನ್ನು ಹುರಿದ್ಬಿಟ್ಟು ನಾನು ಎಲ್ಲನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಆನಂತರ ಬಂದುಬಿಟ್ಟು ನಾನು ಏನು ಹೇಳ್ತಾ ಇದ್ದೆ ಅಂದರೆ, ನಾನು ಜೀನಿ ಕುಡಿಯುವಾಗ ಅಂದರೆ ಜೀನಿ ಕುಡಿತಾ ಇದ್ದೀನಿ ಅಂತ ವೀಡಿಯೋ ಶೇರ್ ಮಾಡಿದಾಗಲೂ ಅದಕ್ಕೆ ಕೆಲವೊಂದು ಕಮೆಂಟ್ಸ್ಗಳನ್ನು ಕೇಳಿದ್ರಿ. ಅಂದರೆ ಏನಂದರೆ, ಜೀನಿ ಕುಡಿಯೋದನ್ನು ಬಿಟ್ಟ ಮೇಲೆ ವೆಯ್ಟ್ ಲಾಸ್, ವೆಯ್ಟ್ ಗೇನ್ ಆಗುತ್ತಾ, ಇಲ್ಲಾಂದರೆ ಹಾಗೇ ಇರುತ್ತಾ, ಇದನ್ನು ಕಂಟಿನ್ಯೂ ಆಗಿ ಕುಡಿಬೇಕಾ ಅಂತಂದು ಕಮೆಂಟ್ಗಳನ್ನು ಕೇಳಿದ್ರಿ. ನನಗೆ ಆಗ ಗೊತ್ತಿರಲಿಲ್ಲ, ನಾನು ಕುಡಿತಿದ್ದೆ ಅಲ್ವಾ, ಹಾಗಾಗಿಬಿಟ್ಟು. ಸೊ ಈಗ ಬಂದುಬಿಟ್ಟು ಒಂದು ವಾರ ಆಗಿದೆ ಅಂತಲೇ ಹೇಳ್ಬೋದು ನಾನು ಜೀನಿ ಕುಡಿಯೋದನ್ನು ಬಿಟ್ಬಿಟ್ಟು. ನನ್ನ ವೆಯ್ಟಲ್ಲಿ ಯಾವುದೇ ರೀತಿಯಾದಂಥ ಡಿಫ್ರೆನ್ಸಸ್ ಆಗಿಲ್ಲ. ನಾನು ಅವಾಗ ಎಷ್ಟಿದ್ನೋ ಸೊ ಈಗಲೂ ಸಹ ಅಷ್ಟೇ ಇದ್ದೀನಿ. ಅಂದರೆ ನಾನು ಜೀನಿ ಕುಡಿಯೋದು ಬಿಟ್ಟಾಗ ಎಷ್ಟಿದ್ನೋ ಈಗಲೂ ಇನ್ನೂ ಹೇಳ್ಬೇಕಂದ್ರೆ ಇನ್ನೂ ಅರ್ಧ 500 ಗ್ರಾಮ್ ಕಡಿಮೆ ಆಗಿದ್ದೀನಿ, ಅರ್ಧ ಕೆಜಿ ಅಂತಲೇ ಹೇಳ್ಬೋದು ನಾನು. ಆವಾಗ ಕುಡಿದಿರೋದನ್ನ ಅಂದರೆ ಆವಾಗ ಕುಡಿತಾ ಇರೋದಕ್ಕಿಂತ ನಾನು ಬಿಟ್ಟಿದ್ದೀನಿ ನೋಡಿ. ಆವಾಗಿಂದ ಇವಾಗ ನಾನು ಮನೆಯಲ್ಲೇ ಮಾಡಿರುವಂಥ ಪೌಡರನ್ನು ನಾನು ಉಪಯೋಗಿಸ್ತಾ ಇದ್ದೆ, ಹಾಗಾಗಿಬಿಟ್ಟು. ಸೊ ನಾನು ಏನು ಹೇಳ್ತೀನಿ ಅಂದರೆ, ಈಗ ನಾನು ಒಂದು 10 ದಿನ ಆದಮೇಲೆ ನಿಮಗೆ ವೀಡಿಯೋವನ್ನು ಶೇರ್ ಮಾಡಿಬಿಟ್ಟು ಹೇಳೋಣ ಅಂತ ಇದ್ದೀನಿ ಸ್ನೇಹಿತರೆ. ಏನು ಅಂದರೆ, ಜೀನಿ ಕುಡಿಯೋದನ್ನು ಬಿಟ್ಟ ಮೇಲೆ ನನ್ನ ವೆಯ್ಟು ಗೇನ್ ಆಯಿತು ಇಲ್ಲವೋ, ಹಾಗೇ ಇತ್ತು, ಅಥವಾ ನಾನು ಈ ಮನೇಲಿ ಮಾಡುವಂಥ ಪೌಡರನ್ನು ಯೂಸ್ ಮಾಡ್ತಾಯಿದ್ದೀನಿ ನೋಡಿ, ಇದರಿಂದ ಕಡಿಮೆ ಆಯಿತು ಅಷ್ಟೇ ಇದೆಯೋ, ಕಡಿಮೆ ಆಯಿತು ಅಥವಾ ಇಲ್ಲ ಜಾಸ್ತಿ ಆಗಿದ್ದೀನೋ ಅನ್ನೋದನ್ನು ನಾನು ಒಂದು 10 ದಿನ ಆದಮೇಲೆ ನಾನು ಕುಡಿಯೋದನ್ನು ಶುರು ಮಾಡಿ 10 ದಿನ ಆದಮೇಲೆ ವೀಡಿಯೋವನ್ನು ಶೇರ್ ಮಾಡ್ತೀನಿ. ಹಾಗೇ ಇದೀನೋ, ಕಡಿಮೆ ಆದ್ನೋ ಅಥವಾ ಜಾಸ್ತಿ ಆದ್ನೋ, ಈ ರೀತಿಯಲ್ಲಿ ನಾನು ವೀಡಿಯೋವನ್ನು ಶೇರ್ ಮಾಡ್ತೀನಿ ಸ್ನೇಹಿತರೆ. ನೋಡಿ, ಎಲ್ಲನೂ ಸಹ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ ನಾನು. ಇವನ್ನ ಪೂರ್ತಿಯಾಗಿ ತಣ್ಣಗೆ ಆದಮೇಲೆ ನಾವು ಮಿಕ್ಸಿ ಮಾಡಬೇಕಾಗುತ್ತೆ ನೋಡಿ. ಎಲ್ಲವೂ ಅಷ್ಟೇ ಒಣಗಿದ ಮೇಲೆ ಚೆನ್ನಾಗಿ ಒಂದು ಏನು ಹೇಳ್ತೀವಿ, ಹಿಂಗೆ ಅಲುಗಾಡಿಸಿದ್ರೆ ಸೌಂಡ್ ಬರೋ ರೀತಿಯಲ್ಲಿ ಇವು ಆಗಿರಬೇಕು. ಹಾಗಾಗಿಬಿಟ್ಟು ನೀವು ಬೇಕಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತೀವಿ ಅನ್ನೋದಾದರೆ ನೀವು ಇವೆಲ್ಲ ಐಟಮ್ಸ್ಗಳನ್ನು ಸೇರಿಸ್ಬಿಟ್ಟು, ಆಮೇಲೆ ನಾನೇನೋ ಒಂದು 3 ಐಟಮ್ಸ್ನ ಬಿಟ್ಟಿದ್ದೀನಿ ಸ್ನೇಹಿತರೆ. ಏನು ಅಂತಂದರೆ, ಒಂದು ಕೊರಲೆ ಅಂತ ಬರುತ್ತೆ ನೋಡಿ, ಒಂದು ಕೊರಲೆಯನ್ನು ನಾನು ಸೇರಿಸಿಲ್ಲ. ಆಮೇಲೆ ಬಂದುಬಿಟ್ಟು ಪಿಸ್ತಾವನ್ನು ಸೇರಿಸಿಲ್ಲ, ಇನ್ನು ಕಡಲೆಬೇಳೆಯನ್ನು ಸೇರಿಸಿಲ್ಲ ನಾನು. ಈ ಮೂರನ್ನು ಸ್ಕಿಪ್ ಮಾಡಿದ್ದೀನಿ. ನೆಕ್ಸ್ಟು ನಾನು ಇನ್ನೊಂದು ಸರಿ ಮಾಡುವಾಗ ಬೇಕಾದ್ರೆ ಸೇರಿಸ್ತೀನಿ ನಾನು. ಅವು ಇರಲಿಲ್ಲ, ಹಾಗಾಗಿಬಿಟ್ಟು ಆ ಮೂರನ್ನು ಸ್ಕಿಪ್ ಮಾಡಿದ್ದೀನಿ. ನಿಮ್ಮ ಹತ್ರ ಏನಾದರೂ ಅವು ಇದ್ವು ಅಂದರೆ ಕಡಲೆಬೇಳೆ, ಆಮೇಲೆ ಚಿಯಾ, ಇದು ಏನು ಹೇಳ್ತೀವಿ ಪಿಸ್ತಾ, ಆಮೇಲೆ ಕೊರಲೆ ಅನ್ನುವಂಥದ್ದು ನಾನು ಕೇಳಿದಾಗ ಅಂಗಡಿಯಲ್ಲಿ ಸಿಗಲಿಲ್ಲ. ಆನ್ಲೈನಲ್ಲಿ ಬೇಕಾದರೆ ಸಿಗ್ತಾ ಇತ್ತೋ ಏನೋ, ಆದರೆ ನಾನು ತರಿಸೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಮಾಡೋದು ಅಷ್ಟೊತ್ತಿಗೆ ಅಂದರೆ ನೆಕ್ಸ್ಟ್ ನಾನು ಈ ಪೌಡರ್ ಖಾಲಿಯಾಗೋ ಅಷ್ಟರಲ್ಲಿ ನಾನು ಆ ಕೊರಲೆಯನ್ನು ಸಹ ತರಿಸ್ಕೊಳ್ತೀನಿ ನಾನು. ಸೊ ಈ ತರಿಸಿರುವಂಥ ಐಟಮ್ಸ್ಗಳಲ್ಲೂ ಅಷ್ಟೇ ನೋಡಿ, ಇವೆಲ್ಲವನ್ನು ಇವನ್ನ ಡ್ರೈ ಫ್ರೂಟ್ಸ್ಗಳನ್ನೆಲ್ಲನೂ ಸಹ ಒಂದು ಬಿಸಿ ಮಾಡಿಬಿಟ್ಟು ಹುರಿದ್ಬಿಟ್ಟು ನಾನು ಬೇರೆ ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ದೀನಿ ನಾನು. ಇದನ್ನು ಲಾಸ್ಟಲ್ಲಿ ನಾನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ ನಾನು ನೋಡಿ. ಸೊ ಮಿಕ್ಸಿ ಮಾಡಿದ್ದಾಗಿದೆ. ಮಿಕ್ಸಿ ಮಾಡಿದ್ದಾದಮೇಲೆ ನಾವು ಸಾಣಿಸ್ಕೋಬೇಕು ಇದನ್ನು ಅಷ್ಟೇ. ತುಂಬ ಚೆನ್ನಾಗಿ ಫ್ಲೇವರ್ ಮಿಕ್ಸಿ ಮಾಡ್ತಿದ್ದಾಗೆ ಒಂದು ಎಲ್ಲ ಕಾಳು ಬೇಳೆಗಳ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಆಮೇಲೆ ಮಾಡಿದಾಗಲೂ ಅಷ್ಟೇ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು ಟೇಸ್ಟು. ಅಂದರೆ ನಾನು ಉಪ್ಪಾಗಿರ್ಬೋದು ಅಥವಾ ಬೆಲ್ಲ, ಹಾಲು ಏನೂ ಸಹ ಸೇರಿಸಿಲ್ಲ, ಹಾಗೇ ನಾನು ಮಾಡಿಕೊಂಡು ಕುಡಿತಾ ಇದ್ದೀನಿ. ಜೀನಿನೂ ಅದೇ ಥರನೇ ಕುಡಿತಾ ಇದ್ದೆ. ಹಾಗಾಗಿಬಿಟ್ಟು ವೆಯ್ಟ್ ಲಾಸ್ ಮಾಡುವಂಥವ್ರು ಆಮೇಲೆ ಇದನ್ನು ಕುಡಿತಾ ನಾವು ಏನು ಮಾಡಬೇಕು ಅಂದರೆ, ಆಮೇಲೆ ಶುಗರ್ನ ಕಡಿಮೆ ಮಾಡಬೇಕು. ಇನ್ನು ಕರೆದಿರುವಂಥ ಐಟಮ್ಸ್ಗಳನ್ನ ನಾವು ಕಡಿಮೆ ಮಾಡಬೇಕು. ತಿನ್ನೋದೇ ಬೇಡ ಅಂತ ಹೇಳೋದಿಲ್ಲ, ಒಂದು ಸ್ವಲ್ಪ ಕಡಿಮೆಯನ್ನು ಉಪಯೋಗಿಸ್ಕೊಳ್ಳಿ ನೀವು. ಹಾಗಾಗಿಬಿಟ್ಟು ನಮ್ಮ ಒಂದು ವೆಯ್ಟನ್ನು ನಾವು ಆರಾಮಾಗಿ ಕಡಿಮೆಯನ್ನು ಮಾಡ್ಕೋಬೋದು. ನೋಡಿ, ಈಗ ನಾನು ಇದರಲ್ಲಿ ಸಾಣಿಸ್ತಾ ಇದ್ದೆ, ಅದು ಚಿಕ್ಕದಾಯಿತು, ಸರಿ ಹೋಗಲಿಲ್ಲ. ಹಾಗಾಗಿಬಿಟ್ಟು ದೊಡ್ಡ ಜರಡಿಯನ್ನೇ ತೊಗೊಂಡ್ಬಿಟ್ಟು ಸಾಣಿಸ್ತಾ ಇದ್ದೀನಿ ನಾನು. ಸೊ ಇದು ಅಷ್ಟೇ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ತೋರಿಸ್ತೀನಿ, ವಿಡಿಯೋವನ್ನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಫ್ಲೇವರು ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನಾವು ಜೀನಿಯನ್ನು ಯಾವ ರೀತಿ ನಾವು ಕುಡಿತಾ ಇದ್ನೋ, ಟೇಸ್ಟ್ ಯಾವ ರೀತಿ ಇತ್ತೋ ಅದೇ ರೀತಿಯೇ ಇದು ಟೇಸ್ಟ್ ಇದೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ರೀತಿಯಾಗಿ ಅಂದರೆ ಸುಮಾರು ಒಂದು 25-26 ರೀತಿಯ ಒಂದು ಕಾಳು ಬೇಳೆಗಳಿಂದ ಮಾಡಿದ್ದೀನಿ ಇದು. ಇವೆಲ್ಲ ಐಟಮ್ಸ್ಗಳು ಅಷ್ಟೇ 26 ಒಂದು ಕಾಳುಗಳು ಬೇಳೆಗಳಾಗಿದ್ದಾವೆ ಇವು. ಹಾಗಾಗಿಬಿಟ್ಟು ಸೊ ಇನ್ನೊಂದು 3 ಸೇರಿಸಿದ್ರೆ, ಇನ್ನೊಂದು 3 ಆ್ಯಡ್ ಮಾಡಿದರೆ ಒಂದು 29, 30 ಹತ್ತತ್ರನೇ ಹೋಗ್ತಾಯಿತ್ತು ಅಂತ ಹೇಳ್ಬೋದು. ಇನ್ನು ಬೇಕಂದರೆ ಇದಕ್ಕೆ ರಾಜ್ಮಾ ಇದ್ದರೆ ಅದನ್ನು ಸಹ ಸೇರಿಸ್ಕೋಬೋದು. ರಾಜ್ಮಾವನ್ನು ಸಹ ಅದನ್ನು ಸೇರಿಸಿದ್ರೆ ಒಂದು 30 ಥರದ ಕಾಳು ಬೇಳೆಗಳಾಗ್ತವೆ. ಹಾಗಾಗಿಬಿಟ್ಟು ಒಂದು ನಮ್ಮ ಒಂದು ಹೆಲ್ತಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು ಇದನ್ನು. ಆಮೇಲೆ ಇನ್ನೊಂದು ಏನು ಹೇಳ್ತೀನಿ, ಚಿಕ್ಕವರಾಗಿರ್ಬೋದು ಅಥವಾ ಇದಕ್ಕೆ ಮೆಂತ್ಯ ಎಲ್ಲನೂ ಸಹ ಯೂಸ್ ಮಾಡಿರೋದ್ರಿಂದ ಒಂದು ಶುಗರ್ ಇರೋವಂಥವ್ರಿಗೆ ಅವರೆಲ್ಲರೂ ಸಹ ಇದನ್ನ ಯೂಸ್ ಮಾಡ್ಬೋದು. ಏನಪ್ಪ ಅಂದರೆ ಬೆಲ್ಲವನ್ನು ಯೂಸ್ ಮಾಡಬೇಡಿ, ಅಥವಾ ಬೆಲ್ಲವನ್ನು ನಾವು ಸೇರಿಸ್ಬಿಟ್ಟು ಹಾಲು ಸೇರಿಸಿ ಕುಡಿಯೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನಾನು ಆ ರೀತಿ ಕುಡಿತಾ ಇಲ್ಲ ನೋಡಿ, ಎಲ್ಲ ಮಾಡಿದ್ದಾಯ್ತು ಈಗ ಇದು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಸ್ವಲ್ಪ ಸ್ವಲ್ಪನೇ ಮಾಡಿಬಿಟ್ಟು ನಾನು ಜರಡಿ ಆಡ್ಕೊಂಡಿದ್ದೆ ನೋಡಿ. ಹಾಗಾಗಿ ಎಲ್ಲನೂ ಸಹ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ನಂತರ ಏನು ಮಾಡ್ತೀನಿ ಅಂದರೆ, ಒಂದು ಸ್ವಲ್ಪ ಈ ಒಂದು ಹಿಟ್ಟನ್ನು ತೊಗೊಂಡ್ಬಿಟ್ಟು ಇದಕ್ಕೆ ನಾನು ಈ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಸಪ್ರೇಟ್ ಹುರಿದಿದ್ದೆ ನೋಡಿ, ಅದನ್ನು ಇದಕ್ಕೆ ಸೇರಿಸ್ಕೊಂಡು ಮಿಕ್ಸಿ ಮಾಡ್ತೀನಿ. ಇದರಿಂದ ಮಿಕ್ಸಿ ಮಾಡಿಬಿಟ್ಟು ನಾನು ಸಾಣಿಸೋದಿಲ್ಲ, ಹಾಗೇ ಮಿಕ್ಸಿ ಮಾಡ್ತೀನಿ. ಆಗಿದ್ದಾಗ ಒಂದೊಂದು ಸರಿ ಏನಾಗುತ್ತೆ ಅಂದರೆ, ಸಾಣಿಸಿದರೆ ಅವು ಏನಾದರೂ ಮಿಕ್ಕಿದ್ದು ಚಿಕ್ಕ ಚಿಕ್ಕ ಪೀಸ್ಗಳೇನಾದರೂ ಇದ್ದರೆ ಅವು ಜರಡಿಯಲ್ಲಿ ಹೋಗ್ಬಿಡುತ್ತೆ. ಹಾಗಾಗಿಬಿಟ್ಟು ಈ ರೀತಿ ಯೂಸ್ ಮಾಡೋದ್ರಿಂದ ಏನಾದರೂ ಒಂದು ಸ್ವಲ್ಪ ಸ್ವಲ್ಪ ಚಿಕ್ಕ ಪೀಸ್ ಏನಾದರೂ ಇದ್ದರೆ, ಸಪೋಸ್ ನಾನೀಗ 2 ಸಾರಿ ಮಾಡ್ಕೊಂಡು ಕುಡಿತಾ ಇರೋದ್ರಿಂದ ಏನು ಪೀಸ್ಗಳೇನು ಚಿಕ್ಕ ಚಿಕ್ಕ ಒಂದು ಈ ಡ್ರೈ ಫ್ರೂಟ್ಸ್ಗಳೇನು ಸಹ ಸಿಕ್ಕಿಲ್ಲ. ಒಂದು ವೇಳೆ ಏನಾದರೂ ಇದನ್ನು ಸಹ ನಮಗೆ ಒಂದು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು ಟೇಸ್ಟ್. ನೋಡಿ, ಎಲ್ಲನೂ ಸಹ ಫೈನಾಗಿ ನುಣ್ಣಗಾಗಿದೆ ಇದು. ಇದನ್ನು ಹಾಗೇ ಸಹ ಒಂದು ಸ್ವಲ್ಪ ಎಲ್ಲನೂ ಕೈಯಲ್ಲೇ ನಾನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತೀನಿ ನಾನು. ಆಮೇಲೆ ನೀವು ಬೇಕಾದರೆ ಮನೆಯಲ್ಲಿ ಮಿಕ್ಸಿ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥವ್ರು ಬೇಕಂದರೆ ಮಿಷನ್ ಮಿಲ್ಲಿಗೂ ಸಹ ಮಾಡಿಸ್ಕೊಂಬರ್ಬೋದು. ಇನ್ನೊಂದು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಜಾಸ್ತಿಯನ್ನು ತೊಗೊಂಡು ಈ ಕಾಳು ಬೇಳೆಗಳನ್ನು ಇನ್ನೊಂದು ಸ್ವಲ್ಪ ಜಾಸ್ತಿಯನ್ನು ತೊಗೊಂಡು ನೀವು ಬೇಕಂದರೆ ಮಿಷನಿಗೂ ಸಹ ಹಾಕ್ಸ್ಕೊಂಡು ಬರ್ಬೋದು. ಮಿಷನಲ್ಲಿ ಇನ್ನೊಂದು ಸ್ವಲ್ಪ ಫೈನಾಗಿ ನುಣ್ಣಗೆ ಆಗುತ್ತೆ ಅಂತ ಹೇಳ್ಬೋದು ಪೌಡರು. ಮಿಕ್ಸಿಯಲ್ಲಿ ಒಂದು ಸ್ವಲ್ಪನೇ ಅಷ್ಟು ಫೈನಾಗಿ ಏನು ನುಣ್ಣು ಪೌಡರ್ ಆಗೋದಿಲ್ಲ, ಆದರೂ ಪರವಾಗಿಲ್ಲ. ಏನು ಫುಲ್ಲು ನುಣ್ಣಗಿತ್ತಪ್ಪ ಸಾಫ್ಟಾಗಿ ಅಂದರೆ ಏನು ಹೇಳ್ತೀವಿ, ನುಣ್ಣಗಿತ್ತಪ್ಪ ಅದು ಪೌಡ್ರ್ ಅಂದರೆ ಗಂಟಾಗುವಂಥ ಚಾನ್ಸ್ ಇರುತ್ತೆ ನಾವು ಗಂಜಿಯನ್ನು ಮಾಡುವಾಗ. ಈ ರೀತಿ ಒಂದು ಸ್ವಲ್ಪ ತರಿ ತರಿ ಇತ್ತಪ್ಪ ಅಂದರೆ ಗಂಟಾಗೋದಿಲ್ಲ. ಹಾಗಾಗ್ಬಿಟ್ಟು ಈ ರೀತಿ ಇರೋದೇ ಚೆನ್ನಾಗೇ ಅನಿಸುತ್ತೆ. ಜೀನಿನೂ ಅಷ್ಟೇ ಫುಲ್ಲು ಸಾಫ್ಟಾಗೇನು ಏನು ಹೇಳ್ತೀವಿ ಫುಲ್ಲು ಏನು ಇದರಲ್ಲಿ ಇರಲಿಲ್ಲ ಅದು ಜೀನಿ ಪೌಡರ್ ಅಷ್ಟೇ ನುಣ್ಣಗಿರಲಿಲ್ಲ ಇದು. ಒಂದು ರೀತಿ ಏನು ಜೋಳದ ಹಿಟ್ಟು ಮೈದಾ ಏನು ಗೋಧಿ ಹಿಟ್ಟು ಇರುತ್ತೆ ನೋಡಿ, ಆ ರೀತಿಯಲ್ಲಿ ಇರಲಿಲ್ಲ ಇದು. ಸೊ ಇದು ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಚೆನ್ನಾಗಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ನೋಡೋಣ, ಇದನ್ನು ಟ್ರೈ ಮಾಡ್ತೀನಿ. 10 ದಿನ ಕುಡ್ದಿದ್ದಾದಮೇಲೆ ನಿಮಗೆ ವಿಡಿಯೋವನ್ನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಜಾಸ್ತಿ ಆಗಿದ್ದೀನೋ ಕಡಿಮೆ ಆಗಿದ್ದೀನೋ ಅಥವಾ ಅಷ್ಟೇ ಇದ್ದೀನೋ ಅನ್ನೋದನ್ನು ನಾನು ಖಂಡಿತವಾಗಿಯೂ ಶೇರ್ ಮಾಡ್ತೀನಿ. ನೋಡಿ, ಖಾಲಿಯಾಗಿರುವಂಥ ಈ ಒಂದು ಜೀನಿ ಡಬ್ಬಿಗಳಿದಾವಲ್ಲ, ಅದಕ್ಕೆ ನಾನು ಫಿಲ್ ಮಾಡ್ತೀನಿ ನಾನು. ನೋಡಿ, ಒಂದು ಫುಲ್ಲು ಡಬ್ಬಿ ತುಂಬಿಬಿಟ್ಟು ಇನ್ನೊಂದು ಡಬ್ಬಿಲಿ ಒಂದು ಸ್ವಲ್ಪನೇ ಆಗಿದೆ ಇದು. ಇಷ್ಟು ಇಷ್ಟು ಕಡಿಮೆ ಕ್ವಾಂಟಿಟಿಯಲ್ಲಿ ನಾನು ತೊಗೊಂಡಿರುವಂಥ ಕಾಳು ಬೇಳೆಗಳಿಂದ ಇಷ್ಟೊಂದು ಪೌಡರ್ ಆಗಿದೆ ಅಂತಲೇ ಹೇಳ್ಬೋದು. ನಿಮಗೇನಾದ್ರೂ ಸಹ ಮನೆಯಲ್ಲೇ ಮಾಡ್ಕೋಬೇಕು ಅಂತಂದರೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೀವು ಸಹ ಒಂದು ವಾರ ಅಥವಾ 10 ದಿನದ ಒಂದು 10 ದಿನ ಚಾಲೆಂಜ್ ಅಂತಂದು ಹೇಳ್ಬಿಟ್ಟು ತೊಗೊಂಡು ನೀವು ವೆಯ್ಟ್ ಲಾಸ್ ಮಾಡುವಂಥವ್ರು ಮನೆಯಲ್ಲೇ ಮಾಡಿಕೊಂಡು ಟ್ರೈ ಮಾಡ್ಬೋದು ಸ್ನೇಹಿತರೆ. ಸೊ ನಾನು ಅದೇ ರೀತಿಯೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಅಂತೂ ಖಂಡಿತವಾಗಿಯೂ ನಾನು ಇನ್ನೊಂದು 10 ದಿನ ಆದಮೇಲೆ ನಾನು ವೀಡಿಯೋವನ್ನು ಶೇರ್ ಮಾಡ್ತೀನಿ. ನೋಡಿ, ಇಷ್ಟೊಂದು ಆಗಿದೆ ನೋಡಿ. ಜೀನಿ ಪೌಡರ್ ಯಾವ ರೀತಿ ಇದೆಯೋ ಸೇಮ್ ಅದೇ ರೀತಿಯಲ್ಲೇ ಇದೆ ಅಂತ ಹೇಳ್ಬೋದು. ಸೊ ಒಂದು ಡಬ್ಬಿ 1 kgದು ಫುಲ್ ಒಂದು ಜೀನಿ ಪೌಡರು ಇಷ್ಟೇ ಇತ್ತು. ನಾವು ಡಬ್ಬಿಯನ್ನು ತೊಗೊಂಡಾಗ ಇಷ್ಟೇ ಇತ್ತು. ಸೊ ಈಗ ಇದಾಗಿದೆ. ಇನ್ನೊಂದು ಸ್ವಲ್ಪ ಮಿಕ್ಕಿದೆ ಅಲ್ವಾ, ಅದನ್ನು ನಾನು ಇನ್ನೊಂದು ಡಬ್ಬಿಯಲ್ಲೂ ಸಹ ಫಿಲ್ ಮಾಡಿ ಇರಿಸ್ಕೊಳ್ತೀನಿ. ನಾನು ಜೀನಿ ಕುಡಿತಾ ಇದ್ದೀನಿ ಅಂತ ಅಂದ್ಬಿಟ್ಟು ವೀಡಿಯೋವನ್ನು ಶೇರ್ ಮಾಡಿದಾಗ ಒಂದು ಎರಡು ರಿಕ್ವೆಸ್ಟ್ ಅಂತಲೂ ಸಹ ಕಮೆಂಟ್ ಬಂದಿದ್ವು. ಏನಂದರೆ ಮನೆಯಲ್ಲೇ ಮಾಡುವಂಥ ಪೌಡರನ್ನು ಸೊ ವೀಡಿಯೋವನ್ನು ಶೇರ್ ಮಾಡಿ ಅಂತಂದು ಹೇಳ್ಬಿಟ್ಟು ರಿಕ್ವೆಸ್ಟನ್ನು ಸಹ ಮಾಡಿದ್ರಿ ನೀವು. ಆಗ ಇತ್ತಲ್ವ, ಖಾಲಿಯಾಗಿರಲಿಲ್ಲ, ಹಾಗಾಗಿಬಿಟ್ಟು ನಾನು ಶೇರ್ ಮಾಡಿರಲಿಲ್ಲ ಸ್ನೇಹಿತರೆ. ಆಮೇಲೆ ನಾನು ಮೊದಲು ಒಂದು ವೀಡಿಯೋವನ್ನು ನಾನು ಮಾಡಿದ್ದೆ, ಅದು ಅಂದರೆ ಇಷ್ಟೊಂದು ಕಾಳು ಬೇಳೆಗಳನ್ನು ಹಾಕಿರಲಿಲ್ಲ. ಆದರೂ ಸಹ ಅದು ನನಗೊಂದು ಯೂಸ್ ಆಯಿತು ಅಂತಲೇ ಹೇಳ್ಬೋದು. ಜೀನಿ ಮುಗಿದ್ಬಿಟ್ಟು ಈಗ ಒಂದು ವಾರ ಆಗಿದೆ, ಅದನ್ನೇ ಕುಡಿತಾ ಇದ್ದೀನಿ ನಾನು ಅಂತ ಹೇಳ್ತಾ ಸ್ನೇಹಿತರೆ. ಸೊ ಇದನ್ನು ಟ್ರೈ ಮಾಡಿ 10 ದಿನ ಆದಮೇಲೆ ನಾನು ವೀಡಿಯೋವನ್ನು ಶೇರ್ ಮಾಡ್ತೀನಿ. ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ, ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಸಹ ಮರಿಬೇಡಿ. ನೀವು ವೀಡಿಯೋ ಇಷ್ಟ ಆಗಿದ್ದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟಲ್ಲಿ ಕೇಳಿ, ನನಗೆ ಗೊತ್ತಿರುವಂಥದ್ದನ್ನು ನಾನು ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ. ಸೊ ವೀಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.